ಕಲ್ಕುಂಟೆ ಅಗ್ರಹಾರ ಗ್ರಾಮ ಪಂಚಾಯಿತಿ ವಾರ್ಡ್ ನಂಬರ್ ಎರಡರ ಉಪಚುನಾವಣೆ ಕಾಂಗ್ರೆಸ್ ಪಕ್ಷಕ್ಕೊಲಿದ ವಿಜಯಲಕ್ಷ್ಮಿ, ಕಾಂಗ್ರೆಸ್ ಕಾರ್ಯಕರ್ತರ ಮುಗಿಲು ಮುಟ್ಟಿದ ಸಂಭ್ರಮಾಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಕಲ್ಕುಂಟೆ ಅಗ್ರಹಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮದ ವಾರ್ಡ್ ನಂಬರ್ ಎರಡರ ಸದಸ್ಯರ ಅಕಾಲಿಕ ಮರಣದಿಂದಾಗಿ ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕಿನಂದು ಉಪಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನಾಗರಾಜರವರು ಭರ್ಜರಿ ಜಯವನ್ನು ಗಳಿಸಿದ್ದು, ಬಿಜೆಪಿ ಪಕ್ಷದ ಆಡಳಿತ ವೈಫಲ್ಯವೇ ನಮ್ಮ ಗೆಲುವಿಗೆ ಕಾರಣ ಎಂದು ಸಂತಸವನ್ನು ಹಂಚಿಕೊಂಡಿದ್ದು, ಗ್ರಾಮದ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಪಟಾಕಿಯನ್ನು ಸಿಡಿಸಿ ಸಿಹಿಯನ್ನು ಹಂಚುವ ಮುಖಾಂತರವಾಗಿ ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಯುವ ಮುಖಂಡರಾದ ವೆಂಕಟಸ್ವಾಮಿರವರು, ನೂತನ ಸದಸ್ಯರಾದ ನಾಗರಾಜ್ರವರು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್ ಅವರು ಮತ್ತು ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣರವರು ಸೇರಿದಂತೆ ರಂಗನಾಥ್, ಮುನಿರಾಜ್, ಮಂಜುನಾಥ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿ ನಾಗರಾಜ್ರವರಿಗೆ ಶುಭ ಕೋರಿದ್ದು, ಶಾಸಕ ಶರತ್ ಬಚ್ಚೇಗೌಡರವರಿಗೆ, ಹೋಬಳಿ ಮುಖಂಡರುಗಳಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರುಗಳು ಮತದಾರರಿಗೆ ಮತ್ತು ಕಾಂಗ್ರೆಸ್ನ ಎಲ್ಲ ಮುಖಂಡರುಗಳಿಗೆ, ಶಾಸಕ ಶರತ್ ಬಚ್ಚೇಗೌಡರಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಉಪ ಚುನಾ ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ನಾವು ಗೆದ್ದು ಎಲ್ಲ ಗ್ರಾಮಸ್ಥರೆಲ್ಲ ನಮ್ಗೆ ಮತ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನಾವು ಧನ್ಯವಾದನ ಹೇಳ್ತೀರಿ ಅಂತ. ಒಂದು ಹದಿನೈದು ವರ್ಷನಿಂಕ ಕೆಲಸ ಕಾರ್ಯ ಏನು ಮಾಡ್ತಲ್ಲ ಅವರು. ಹದಿನೈದು ವರ್ಷನಿಂಕ ಅವ್ರ ಕೆಲ್ಸಗಳು ಯಾವ ಕೆಲ್ಸಗಳು ಮಾಡ್ತಾರಲ್ಲ. ಬಿ ಜೆ ಪಿ ಅವರು ಗೆದ್ಕೊಳೋದು, ಅವ್ರ ಪಾಡಕ್ಕೆ ಹೋಗ್ಬಿಡೋದು. ಯಾವ ಕಾಮಗಾರಿನೂ ಅವ್ರ ಕೆಲಸ ಮಾಡ್ತಲ್ಲ. ಈಗ ನಾವು ಕೆಲಸ ಮಾಡ್ತೀರಿ. ಆ ನಿಟ್ಟಿನಲ್ಲಿ ಅವ್ರ ಕೆಲಸ ಕಾರ್ಯ ಏನು ಮಾಡ್ದಿದ್ದಕ್ಕೆ ಆ ಜ- ಜನ ನಮ್ಕ ಗೆಲ್ಸಿದ್ದಾರೆ. ಮುಂದೆ ಅನುಕೂಲ ಆಗಂಗೆ ಏನು ಕೆಲಸ ಮಾಡ್ಬೇಕಾದ್ರೆ ಮಾಡ್ತಿ, ಪಕ್ಷಕ್ಕೆ ಅನುಕೂಲ ಆಗಿ ಮಾಡ್ಕೊಡ್ತೀರಿ. ಸಂಬಂಧ ಸಂದರ್ಭದಲ್ಲಿ ಶರತ್ ಬಚ್ಚೇಗೌಡ್ರಕ ಎಲ್ಲರೂ ಧನ್ಯವಾದ ಹೇಳ್ತೀರಿ.
ಕೆ ಎಂ ವೆಂಕಟೇಶು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ನಾವು ಈ ಉಪಚುನಾವಣೆಯಲ್ಲಿ ಎಲ್ಲ ಜನ ಸೇರಿ ನಮಗೆ ಮತ ಕೊಟ್ಟಿದ್ದಾರೆ. ಆದರೆ ನಮ್ಮ ಹೋಬಳಿ ಮುಖಂಡರು, ಆಮೇಲೆ ಬಿ ಎನ್ ಬಚ್ಚೇಗೌಡರು, ಕೋಡಹಳ್ಳಿ ಸೊಣ್ಣಪ್ಪನವರು, ಆಮೇಲೆ ಪ್ರಕಾಶು, ಸುರೇಶ್ ಅಣ್ಣವರು, ಇನ್ನೂ ಅನೇಕ ಮುಖಂಡರೆಲ್ಲ ಬಂದು ಪಾಪ ನಮಗೆ ಕೃಷ್ಣಾರೆಡ್ಡಿ ಅವರೆಲ್ಲ ಕೆಲಸ ಮಾಡಿದ್ದಾರೆ. ಆಯಿತಾ? ಅದ್ರ ಪ್ರಕಾರವಾಗಿ ನಾವು ಇವಾಗ ಹೋಬಳಿ ಮುಖಂಡರು ಹೋಬಳಿ ಮುಖಂಡರೆಲ್ಲ ಸೇರಿ ನಮಗೆ ನಮ್ಮ ನಾಗರಾಜ ಅಣ್ಣನ್ನ ನಿಲ್ಲಿಸಿ ನೀವು ಏನೇ ಮ- ಮಾಡಿ ಗೆಲ್ಲಿಸ್ಬೇಕಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಹದಿನೈದು ವರ್ಷದಿಂದ ನಮ್ಮ ಪಕ್ಷ ಬಂದೇ ಇರಲಿಲ್ಲ. ಇವ್ರು ಗೆದ್ಕೊಂಡ್ಬಿಡೋದು, ಒಂದು ಕೆಲಸ ಮಾಡಲ್ಲ. ಬೀದಿ ದೀಪ ಆಗಲಿ, ಕುಡಿಯೋ ನೀರಾಗಲಿ, ಏನು ಕೆಲಸ, ಚರಂಡಿಗಳು ಏನಿಲ್ಲ. ಆ ಗಬ್ಬಿಡ್ದೋಗವೆ ಆ ಚರಂಡಿಗಳು ಎಲ್ಲ. ಸೊಳ್ಳೆಗಳು ಬಂದು ಸೊ ನೊಣಗಳು ತುಂಬಿ ಜನಗಳು ಕಾಯಿಲೆ ಕಷಾಯ ಹುಟ್ಟಿ ಇದಾಗೈತೆ. ಏನು ಕೆಲಸ ಮಾಡಿಲ್ಲ. ಅದಕ್ಕೆ ನಮ್ಮ ನಾಗರಾಜ ಅಣ್ಣವ್ರನ್ನ ನಾವೆಲ್ಲ ಸೇರಿ, ಮುಖಂಡರೆಲ್ಲ, ಓ- ನಮ್ಮ ಊರವರೆಲ್ಲ ಸೇರಿ, ಎಲ್ಲ ಯುವಕರು, ದೊಡ್ಡವರು, ಚಿಕ್ಕವರು, ಮಹಿಳೆಯರು ಎಲ್ಲರೂ ಸೇರಿ ನಮ್ಮ ನಾಗರಾಜ ಅಣ್ಣವ್ರು ಗೆಲ್ಸಿದ್ದೀವಿ.
ಇನ್ನು ಮುಂದೆ ನಾವು ಮೊದಲು ಬಿ ಎನ್ ಬಚ್ಚೇಗೌಡರ ಕಾಲದಿಂದ ನಮಗೆ ಈ ಕಾಂಕ್ರೀಟು ಕಾಂಕ್ರೀಟ್ ರಸ್ತೆಗಳು ಪೂರ ಊರು ಸುತ್ತಲೂ ಅವರೇ ಮಾಡಿಕೊಟ್ಟಿದ್ದು. ಸಣ್ಣಪ್ಪನವ್ರು ಇನ್ನೂ ಅತಿ ಇದರಿಂದ ಮಾಡಿಕೊಟ್ರು. ಅದೇ ಥರನೇ ಈಗ ನಮ್ಮ ಇವ್ರನ್ನ ನಮ್ಮ ಫ್ರೆಂಡೇ ನಮ್ಮನ್ನೊಂದ್ಸತಿ ಗೆಲ್ಸಿದ್ರು, ನಾವು ಇವತ್ತು ಅವ್ರನ್ನೊಂದ್ಸತಿ ಗೆಲ್ಸಿದ್ದೀವಿ. ಇನ್ನು ಮುಂದೆ ಊರಿನ ಸಮಸ್ಯೆ, ಊರನ್ನ ಯಾವ ಥರ ನಡ್ಸ್ಕೊಂಡು ಹೋಗ್ಬೇಕು, ಯುವಕರನ್ನ ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು, ದೊಡ್ಡವ್ರನ್ನ ಹೆಂಗೆ ನಡ್ಸ್ಕೊಬೇಕು, ಎಲ್ಲ ಅವ್ರಿಗೆ ನಮ್ಮ ನಾಗರಾಜಣ್ಣವ್ರು ಸೇರಿದ್ದು. ಅವ್ರ ಜೊತೆಲೇ ನಾವು ಇರ್ತೀವಿ, ನಾವು ಇರ್ತೀವಿ ವೆಂಕಟಸ್ವಾಮಿ ಇರ್ತಾರೆ, ನಾನು ವೆಂಕಟೇಶ್ ಇರ್ತೀವಿ, ಆಮೇಲೆ ನಮ್ಮ ಜನರಲ್ ಅವರು ಎಲ್ಲ ಎಲ್ಲರೂ ಇರ್ತಾರೆ. ಏನೇ ಸಮಸ್ಯೆ ಬರಲಿ ನಾವು ಅವ್ರ ಬಾಗಿ ಬೆನ್ನು ಬಾಗಿಲಲ್ಲಿದ್ದು ನಾವು ಎಲ್ಲ ಕೆಲಸ ಕಾಮಗಾರಿಗಳು ಬಿಡ್ತೀವಿ. ನಮ್ಮ ಸರ್ಕಾರ ಬೇರೆ ಇನ್ನ ಮೂರುವರೆ ವರ್ಷ ಇರ್ತೈತೆ. ಆಮೇಲೆ ಶರತ್ ಬಚ್ಚೇಗೌಡರು ನಮಗೆ ಅನುದಾನಗಳು ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನು ಬೇಕೋ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇದು ನನ್ನ.
ನನ್ನ ಹೆಸರು ವೆಂಕಟಸ್ವಾಮಿ ಅಂತ. ಇದೇ ಗ್ರಾಮದ ಕಲ್ಕುಂಟೆ ಗ್ರಾಮದ ಕಾಂಗ್ರೆಸ್ ಯುವ ಮುಖಂಡರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಕಲ್ಕುಂಟೆ ಗ್ರಾಮದ ಮತದಾರ ಬಂಧುಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಆಮೇಲೆ ನಮ್ಮ ಈ ಕ್ಷೇತ್ರದ ಶಾಸಕರಾದ ಶರತ್ ಬಚ್ಚೇಗೌಡರು ಹಾಗೆ ಹೋಬಳಿ ಮುಖಂಡರು ಎಲ್ಲರೂ ಆಶೀರ್ವಾದದಿಂದ ಇವತ್ತು ನಾಗರಾಜ ಅಣ್ಣವರು ಗೆಲ್ಲ ಗೆಲ್ಲಕ್ಕೆ ಒಂದು ಪ್ರಮುಖ ಕಾರಣ ಆಯ್ತು ಸರ್. ಆಮೇಲೆ ನೂರು ಸರಿ ಅಧರ್ಮ ಗೆದ್ರೂ ಧರ್ಮ ಒಂದು ಸರಿ ಗೆದ್ರೆ ಸಾಕು ಸರ್. ಇಷ್ಟು ದಿನ ಏನು ಈ ಗ್ರಾಮದಲ್ಲಿ ನಮ್ಮ ಮೇಲೆ ಇಲ್ದಿದ್ದ ಅಪಪ್ರಚಾರಗಳನ್ನು ಹೇಳ್ಕೊಂಡು ನಮ್ಮ ಏನ್ ಅಪಪ್ರಚಾರಗಳು ನಮ್ಮ ಮೇಲೆ ಹೇಳ್ಕೊಂಡು ಕೆಲಸ ಗೆದ್ಕೊಂತ ಇದ್ವು, ಅದು ಇವತ್ತು ಈ ಗ್ರಾಮದ ಜನಗಳಿಗೆ ಎಲ್ರಿಗೂ ಗೊತ್ತಾಗಿದೆ ಸರ್. ಸತ್ಯಾಂಶ ಸತ್ಯಾಂಶ ಗೆದ್ದಿದ್ದಕ್ಕೆ ಗೊತ್ತಾಗಿದ್ದಕ್ಕೆ ಇವತ್ತು ಈ ಗೆಲುವಿಗೆ ಪ್ರಮುಖ ಕಾರಣವಾಯ್ತು. ಇವತ್ತೇನು ರಾಜ್ಯದಲ್ಲಿ ಮೂರು ಉಪಚುನಾವಣೆಗಳಲ್ಲಿ ಆ ಕಾಂಗ್ರೆಸ್ಗೆ ಪ್ರಮುಖ ಗೆಲುವಾಗಿದೆ, ಗೆಲುವು ಸಾಧಿಸಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಆಗಿದೆ ನಮ್ಮ ಕಲ್ಕುಂಟೆ ಗ್ರಾಮದಲ್ಲಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳನ್ನು ಕಾರ್ಯಗಳನ್ನು ಮಾಡ್ತಾ ಬಚ್ಚೇಗೌಡರು ಶರತ್ ಬಚ್ಚೇಗೌಡರ ಕಡೆಯಿಂದ ನಾವು ಒಳ್ಳೆ ಕಾರ್ಯಗಳನ್ನ ನೀವು ಗ್ರಾಮಕ್ಕೆ ತಕೊಂಡ್ಬಂದು ಆಮೇಲೆ ಈ ಈ ಚುನಾವಣೆಯಲ್ಲಿ ಜನಗಳಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ ಕೆಲಸ ಮತದಾರರಿಗೆ, ಅದನ್ನು ನೆರವೇರಿಸ್ತೀನಿ ಅಂತ ಈ ಮೂಲಕ ನಾನು ಕೇಳ್ಕೊಂತ ಇದ್ದೀನಿ ಸರ್. ಇವತ್ತು ಜಯಶೀಲರಾಗಿರೋ ಅಂತ ನಮ್ಮ ನಾಗರಾಜ ಅಣ್ಣವ್ರಿಗೆ ಅಭಿನಂದನೆಗಳು ಸಲ್ತೇನೆ. ಆಮೇಲೆ ನಮ್ಮೂರಿನ ಗ್ರಾಮಸ್ಥರು ಲಕ್ಷ್ಮೀನಾರಾಯಣ ಅಣ್ಣವ್ರು ಆಗ್ಬೋದು, ರಂಗನಾಥ್ ಆಗ್ಬೋದು, ಮಂಜುನಾಥ್ ಅಣ್ಣ ಆಗ್ಬೋದು, ಹೊಸಕೋಟೆ ಅಣ್ಣವ್ರು ಆಗ್ಬೋದು, ಮುನ್ರಾಜ್ ಅಣ್ಣವ್ರು ಆಗ್ಬೋದು, ಆಮೇಲೆ ಇನ್ನೂ ಅನೇಕರು ಎಲ್ಲ ನಮ್ಮ ಜೊತೆ ಸಂಪೂರ್ಣವಾಗಿ ಹತ್ತು ದಿನದಿಂದ ಶ್ರಮಿಸಿದ್ದಾರೆ. ಆ ಶ್ರಮದಿಂದ ಇವತ್ತು ಇವ್ರಿಗೆ ಗೆಲುವಾಗಿದೆ. ಅವ್ರಿಗೂ ಅಭಿನಂದನೆಗಳು ಸಲ್ಲಿಸ್ತೇನೆ. ಆಮೇಲೆ ಮತ್ತೊಮ್ಮೆ ಗ್ರಾಮಸ್ಥರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಈ ನಂಬಿಕೆನ ಯಾವತ್ತು ಈ ಊರಲ್ಲಿ ಉಳಿಸ್ಕೊಂಡು ಹೋಗ್ತೇವೆ. ಮುಂದಿನ ದಿನಗಳಲ್ಲಿ ಮುಂದಿನ ಬರುವ ವರ್ಷಕ್ಕೆ ಬರೋ ವರ್ಷಕ್ಕೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರುತ್ತೆ. ಅದರಲ್ಲಿ ನಾಲ್ಕು ನಾಲ್ಕು ಸೀಟನ್ನು ಗೆಲ್ಲಿಸ್ತಾ ಕಾಂಗ್ರೆಸ್ ಪಕ್ಷದ ಪ ಅಧ್ಯಕ್ಷರ ಸ್ಥಾನವನ್ನು ಪಡ್ಕೊಳೋದಕ್ಕೆ ನಾವು ಪ್ರಯತ್ನ ಪಡ್ತೇವೆ ಅಂತ ಹೇಳ್ತಾ ಈ ಮೂಲಕ ಕೇಳ್ಕೊಳ್ತೇವೆ ಸರ್.
ನಮ್ಮ ಗ್ರಾಮದ ಜನತೆಗೆ ನಮಸ್ಕಾರ. ಎಲ್ಲಾರು ನಮ್ಗೆ ಸಪೋರ್ಟ್ ಮಾಡಿ ನಮ್ಮನ್ನ ಈ ಗೆಲುವು ಕಾರಣರಾದ್ರು, ಅವ್ರಿಗೆಲ್ಲ ಧನ್ಯವಾದಗಳು. ಹಾಗೂ ನಮ್ಮ ನಾಗರಾಜು ಇಲ್ಲಿ ಎಲ್ಲ ಕೆಲಸಗಳನ್ನ, ಎಲ್ಲ ಪೆಂಡಿಂಗ್ ಏನೇನು ಕೆಲಸಗಳಿತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ, ಅದನ್ನ ಸತತವಾಗಿ ಮಾಡಬೇಕು. ನಮ್ಮ ನಮ್ಮ ಪಕ್ಷಕ್ಕೆ ಎಲ್ಲ ಜನ ಬೆಂಬಲ ಇದೇ ತರ ಕೊಡಬೇಕು ಅಂತ ಕೇಳ್ಕೊಂತೀವಿ. ನಮ್ಮ ಹೆಸರು ರಂಗನಾಥ್ ಅಂತ.
ನಮ್ಮ ಕಲ್ಕುಂಟೆ ಅಗ್ರಹಾರ ಲಕ್ಷ್ಮೀನಾರಾಯಣ್ ಲಕ್ಷ್ಮೀನಾರಾಯಣ್ ಮಾಜಿ ಚೇರ್ಮನ್ರು. ನಮ್ಮ ಕಲ್ಕುಂಟೆಯಲ್ಲಿ ನಮ್ಮ ಶರತ್ ಬಚ್ಚೇಗೌಡರು ಬಚ್ಚೇಗೌಡ ಆಗಿದ್ದ ಕೆಲಸಗಳೇ. ನಾವು ಇನ್ನು ಯಾವ ಪಕ್ಷದವ್ರು ನಮ್ಮೂರಲ್ಲಿ ಯಾವ ಕೆಲಸನೂ ಮಾಡಲಿಲ್ಲ. ಓವರ್ ಟ್ಯಾಂಕ್ ಆಗ್ಬೋದು, ಕಾಂಕ್ರೀಟ್ ಆಗ್ಬೋದು, ಇಲ್ಲ ಸ್ಕೂಲ್ ಕಾಂಪೌಂಡ್ ಆಗ್ಬೋದು, ಮಿಡ್ಲ್ ಸ್ಕೂಲ್ ಕಾಂಪೌಂಡ್ ಆಗಿರ್ಬೋದು, ಪ್ರತಿಯೊಂದನ್ನು ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು ಬಚ್ಚೇಗೌಡರು ಇದು ಇದರಲ್ಲೇ ನಡೆದಿದ್ದ ನಮ್ಮ ಅಧಿಕಾರದಲ್ಲೇ ನಮ್ಗೆ ಊರಲ್ಲಿ ಕೆಲಸ ಆಗಿರೋದು. ಓವರ್ ಟ್ಯಾಂಕ್ ಓವರ್ ಟ್ಯಾಂಕರ್ ಆಗಿರ್ಬೋದು ಮಾಡಿದ್ರಿ. ಆದ್ರೆ ರಥ ಕಲ್ಯಾಣ ಮಂಟಪ, ರಥ ಮಂಟಪ ಆಗಿರ್ಬೋದು, ಅಲ್ಲ ನಮ್ಮ ಶಾಸಕರು ಮುಖಾಂತರ ನಡೆದಿದೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಪರವಾಗಿ. ಆದ್ರೆ ನಮ್ಮ ಕಲ್ಕುಂಟೆಯಲ್ಲಿ ಇಪ್ಪತ್ತು ವರ್ಷದಿಂದ ಒಂದು ಇತಿಹಾಸದಲ್ಲಿ ನಮ್ಮ ನಾವು ಚೇರ್ಮನ್ ಆಗಿದೆ, ನೆಕ್ಸ್ಟ್ ಗೆಲ್ಲಕ್ ಆಗಿಲ್ಲ. ಇವತ್ತು ಕಾಂಗ್ರೆಸ್ ಪರವಾಗಿ ನಮ್ಮ ಊರಿನ ಮುಖಂಡರುಗಳೆಲ್ಲಾನು ನಮ್ಮ ನಾಗರಾಜಣ್ಣವ್ರಿಗೆ ಬೆಂಬಲ ಕೊಟ್ಟು ಗೆಲ್ಲಿಸಬೇಕನ್ನೋ ಒಂದು ಪಣ ತೊಟ್ಟು ಈ ನಮ್ಮ ಹೋಬಳಿ ಮುಖಂಡರುಗಳು ಯಾರೇ ಆಗಿರ್ಬೋದು, ಪ್ರಕಾಶ್ ಅಣ್ಣ ಆಗಿರ್ಬೋದು, ಬಾಬು ರೆಡ್ಡಿ ಆಗಿರ್ಬೋದು, ಕೃಷ್ಣಾರೆಡ್ಡಿ ಅವರು ಆಗಿರ್ಬೋದು ಇರ್ಬೋದು, ಎಲ್ಲರೂ ಗೆಲ್ಲಿಸಿ ಊರಲ್ಲಿ ಬಂದು ಮುಖಂಡರು ಕುತ್ಕೊಂಡು ನಮ್ಮ ನಾಗರಾಜಣ್ಣ ಈ ಸಲ ಏನೇ ಮಾಡೋಣ ಗೆಲ್ಸ್ಬೇಕನ್ನೋ ಭರವಸೆಯಿಂದ ನಮ್ಮ ನಾಗರಾಜಣ್ಣ ಜೆಸಿಲ ಮಾಡಿದ್ದೀರಿ. ಆದ್ರೆ ಊರಲ್ಲಿ ಡ್ರೈನೇಜ್ಗಳಿಲ್ಲ, ಮೋರಿಗಳಿಲ್ಲ, ಕಾಂಕ್ರೀಟ್ ರೋಡ್ಗಳಿಲ್ಲ. ಅವ್ರು ನಾಲ್ಕು ವರ್ಷದಿಂದ ಏನು ಕೆಲಸನೂ ಮಾಡಿಲ್ಲ. ಆ ಕೆಲಸ ನಾವು ನಮ್ಮ ಪಾರ್ಟಿ ಕಾಂಗ್ರೆಸ್ ಪರವಾಗಿ ನಮ್ಮ ಎಮ್ ಎಲ್ ಎ ನಾವು ಹೋಗಿ ಅಲ್ಲ ಅಲ್ಲಿ ಏನು ಬೇಕು ನಮ್ಮ ಊರಿಗೆ ತಗ ಬಂದು ನಮ್ಮ ನಾಗರಾಜಣ್ಣವ್ರ ಮುಖಾಂತರವಾಗಿ ನಾವು ಕೆಲಸ ಮಾಡ್ತೀವಿ, ಮಾತು ಕೊಡ್ತೀವಿ ಸ್ವಾಮಿ. ಊರ ಮುಖಾಂತರವಾಗಿ ಅದೇನೇ ಕೆಲಸ ಪೆಂಡಿಂಗ್ ಇದೋ ಅದೆಲ್ಲ ನಾವು ಕೆಲಸ ಮುಂದುವರಿಸ್ತೀವಿ ಅಂದ್ಬಿಟ್ಟು ನಮ್ಮ ನಾಗರಾಜಣ್ಣವ್ರ ಮೆಂಬರ್ ಆಗಿದೆ. ಜನ ನಮ್ಮ ಮತ ಕೊಟ್ಟಿದ್ದಾರೆ, ನಮ್ಮನ್ನ ಜೆ ಸಿ ಆಗಿ ಮಾಡಿದ್ದಾರೆ. ಆ ಕಾಂಗ್ರೆಸ್ ಪಾರ್ಟಿಯಿಂದ ನಮ್ಗೆ ಏನು ಸವಲತ್ತು ಎಮ್ ಎಲ್ ಎ ಮುಖಾಂತರ ತಗ ಬಂದು ನಾವು ಮಾಡಿ ಆ ಊರಿಗೆ ಮಾತು ಕೊಟ್ಟು ನೆಕ್ಸ್ಟ್ ಇನ್ನು ಒಂದು ವರ್ಷ ಆದ್ಮೇಲೆ ತಿರುಗಿ ನೆಕ್ಸ್ಟ್ ಪಂಚಾಯತಿ ನಮಗೆ ಬರೋಂಗೆ ಅನುಕೂಲ ಮಾಡ್ಬೇಕಂದು ನಮ್ಮ ನಾಗರಾಜಣ್ಣವ್ರ ಮುಖಾಂತರ ನಾವು ಅಭಿನಂದನೆಗಳಿಸ್ತಾ ಇದ್ವಿ.
ನಮ್ಮ ಹೆಸರು ಮುನಿರಾಜು ಅಂತ ಮುನಿರಾಜು ಅಂತ ನಮ್ಮ ಹೆಸರು. ನಾವು ಪ್ರಥಮ ಬಾರಿಗೆ ಕಲ್ಕುಂಟೆ ಅಗ್ರಹಾರದ ಜನತೆಗೆ ಧನ್ಯವಾದಗಳು ಹೇಳ್ತೀವಿ. ಏನ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಇವಾಗ ಇದ್ ಮಾಡ್ತಾ ಇದ್ದಾರೆ. ಅವ್ರ ಬೆಂಬಲ ಹಿಂಗೆ ಇರಲಿ ನಮಗೆ. ನಮ್ಮ ಮುಖಂಡರುಗಳಿಗೆಲ್ಲನೂ ಧನ್ಯವಾದಗಳು ಹೇಳ್ತೇವೆ. ನಮ್ಮ ಹೋಬಳಿ ಲೀಡರ್ಗಳು ಶರತ್ ಬಚ್ಚೇಗೌಡರು ಬಚ್ಚೇಗೌಡರು ಎಲ್ರಿಗೂ ಧನ್ಯವಾದಗಳು ಹೇಳಿ, ನಮ್ಮ ನಾಗರಾಜಪ್ಪನವರು ಚೆನ್ನಾಗಿ ಹಿಂಗೆ ಇದು ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಮುಂದೆ ನಾಲ್ಕು ನಾಲ್ಕು ಬರಂಗೆ ಮಾಡ್ಕೊಳ್ಳಿ, ಕೆಲಸ ಮಾಡಲಿ. ನಮ್ಮ ಇದನ್ನು ಉಳಿಸ್ಕೊಂಡು ನಾವು ಕೆಲಸ ಮಾಡ್ತೀವಿ.